ಕಾರ್ಕಳದ ಇತಿಹಾಸ ಪ್ರಸಿದ್ಧ ಆನೆಕೆರೆ ಚತುರ್ಮುಖ ಕೆರೆ ಬಸದಿಯ ಅಭಿವೃದ್ಧಿ ಕಾಮಗಾರಿಯನ್ನ ಶ್ರೀ ಕ್ಷೇತ್ರ ಧರ್ಮಸ್ಥಳ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು ವೀಕ್ಷಣೆ ನಡೆಸಿ ಕಾಮಗಾರಿ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಈ ಸಂದರ್ಭ ಸಮಿತಿಯ ವೆಬ್ಸೈಟ್ ಅನ್ನು ಅನಾವರಣಗೊಳಿಸಿ ಶುಭ ಹಾರೈಸಿದರು. ಕಾರ್ಕಳ ದಾನಶಾಲಾ ಜೈನ ಮಠದ ಪರಮಪೂಜ್ಯ ರಾಜಗುರು ಧ್ಯಾನ ಯೋಗಿ ಸ್ವಸ್ತಿ ಶ್ರೀ ಲಲಿತಕೀರ್ತಿ ಭಟ್ಟಾರಕ ಪಟ್ಟಾಚಾರ್ಯ ವರ್ಯ ಮಹಾಸ್ವಾಮೀಜಿ, ನ್ಯಾಯವಾದಿ ಎಂಕೆ ವಿಜಯಕುಮಾರ್, ಆನೆಕೆರೆ ಚತುರ್ಮುಖ ಕೆರೆ ಬಸದಿ ಜೀರ್ಣೋದ್ಧಾರ ಸಮಿತಿಯ ಕಾರ್ಯಾಧ್ಯಕ್ಷ ಮಹಾವೀರ ಹೆಗಡೆ ಮುಂಡಾರು, ಪ್ರಧಾನ ಕಾರ್ಯದರ್ಶಿ ಭರತ್ ಕುಮಾರ್ ಜೈನ್ ಮೊದಲಾದವರು ಉಪಸ್ಥಿತರಿದ್ದರು.
ಇಲ್ಲಿ ಕುಳಿತುಕೊಂಡು ಅವರು ಧ್ಯಾನ ಮಾಡ್ಬೋದು, ಪ್ರಾರ್ಥನೆ ಮಾಡ್ಬೋದು, ತಪಸ್ಸು ಮಾಡ್ಬೋದು. ಮುನಿಗಳಂತೂ ಇಲ್ಲಿ ಬಂದರೆ ಹೋಗ್ಲಿಕ್ಕೆ ಮನಸ್ಸು ಬರಲಿಕ್ಕಿಲ್ಲ, ಅಷ್ಟು ಸುಂದರವಾದ ವಾತಾವರಣ ಇದೆ. ನಾನು ಬಹಳ ಸಂತೋಷದಿಂದ ಈ ಕಾರ್ಯ ಮಾಡಿದ ಎಲ್ಲರೂ ಕೂಡ ದಾನಿಗಳನ್ನು ನೀರು ಮಧ್ಯದಲ್ಲಿ ಈ ಸುಂದರವಾದ ಚೈತ್ಯಾಲಯ ಇದೆ. ಚತುರ್ಮುಖ, ನಾಲ್ಕು ತೀರ್ಥಂಕರವುಳ್ಳಂಥ ಚತುರ್ಮುಖ ಬಿಂಬಗಳನ್ನು ಇಟ್ಕೊಂಡು ಇಲ್ಲಿ ಹಿಂದೆ ಹಿರಿಯರು ಸ್ಥಾಪನೆ ಮಾಡಿದ್ದಾರೆ. ಅದು ಜೀರ್ಣವಾದಾಗ ಅದನ್ನು ನಮ್ಮ ಇಲ್ಲಿಯ ಶ್ರಾವಕರೆಲ್ಲರೂ ಸೇರಿ ಬಹಳ ಸುಂದರವಾಗಿ ಅದನ್ನು ಶಿಲಾಮಯವಾಗಿ ಮಾಡಿ, ಹಿಂದೆ ಅದಕ್ಕೆ ಹಂಚಿತ್ತು, ಈ ಶಿಲೆಯಲ್ಲೇ ಪೂರ್ತಿ ಮಾಡಿ ಇಲ್ಲಿ ಬಂದರೆ, ಯಾರಾದರೂ ಬಂದರೆ ಧ್ಯಾನಕ್ಕೆ, ಪ್ರಾರ್ಥನೆಗೆ, ದರ್ಶನಕ್ಕೆ ಬಹಳ ಯೋಗ್ಯವಾದ ಸ್ಥಾನ ಇದೆ. ಇಲ್ಲಿ ಕುಳಿತುಕೊಂಡು ಅವರು ಧ್ಯಾನ ಮಾಡ್ಬೋದು, ಪ್ರಾರ್ಥನೆ ಮಾಡ್ಬೋದು, ತಪಸ್ಸು ಮಾಡ್ಬೋದು. ಮುನಿಗಳಂತೂ ಇಲ್ಲಿ ಬಂದರೆ ಹೋಗ್ಲಿಕ್ಕೆ ಮನಸ್ಸು ಬರಲಿಕ್ಕಿಲ್ಲ, ಅಷ್ಟು ಸುಂದರವಾದ ವಾತಾವರಣ ಇದೆ. ನಾನು ಬಹಳ ಸಂತೋಷದಿಂದ ಈ ಕಾರ್ಯ ಮಾಡಿದ ಎಲ್ಲರೂ ಕೂಡ ದಾನಿಗಳನ್ನು ಮತ್ತು ಇಲ್ಲಿ ಎದುರಿನಿಂದ ಕೆಲಸ ಮಾಡಿದಂಥ ಎಲ್ಲ ಕಾರ್ಯಕರ್ತರನ್ನು ಅಭಿನಂದಿಸ್ತೇನೆ. ಬಹಳ ಶಾಶ್ವತವಾದ ಕೆಲಸ ಆಗಿದೆ. ಇನ್ನು 1000 ವರ್ಷ ಜೀರ್ಣೋದ್ಧಾರ ಕೆಲಸ ಪ್ರಾರಂಭ ಆಗಿದೆ. ಅದರ ಜೊತೆಗೆ ಇಲ್ಲಿ ಚತುರ್ಮುಖ ಕೆರೆ ಬಸ್ತಿಯ ಕೆಲಸ ಅನೇಕ ಇಲ್ಲಿಯ ಜೈನ ಬಂಧುಗಳು, ಯುವಕರು, ವಿಶೇಷವಾಗಿ ಯುವಕರು ಸೇರಿ ಇದನ್ನು ಮುಂದುವರೆ ಮಾಡ್ತಾ ಇದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಕಾರ್ಕಳ ಭೇಟಿಯ ಸಂದರ್ಭದಲ್ಲಿ ಇಲ್ಲಿ ದರ್ಶನಕ್ಕೆ ಮತ್ತು ನೋಡಲಿಕ್ಕೆ ಅನೇಕ ಜಿನ ಮಂದಿರಗಳು ಮತ್ತು ಸುಂದರವಾದಂತಹ ಶಿಲಾಮಯವಾದ ದೇಗುಲಗಳು ಸಿಗ್ತಾ ಇದೆ. ರಕ್ಷಣೆ ಅಂತಂದ್ರೆ ಕೇವಲ ಹಳೆಯ ಮಂದಿರಗಳನ್ನು ಹಳೆಯ ರೀತಿಯಲ್ಲಿ ಉಳಿಸ್ಕೊಳ್ಳೋದಲ್ಲ, ಅದು ನವೀಕರಿಸೋದು ಅಂತ ಅರ್ಥ. ಈಗ ನಮ್ಮ ಹೊಸ ಇಲ್ಲಿಯ ಕೆರೆ ಬಸದಿಯಲ್ಲಿ ಹಿಂದೆ ಇದ್ದಂಥ ಮರದ ಪಕ್ಕಾಸುಗಳು ಅಥವಾ ಅದಕ್ಕೆ ಮರದ ಮುಚ್ಚಿಗೆಗಳು ಮತ್ತು ಕೃಷಿ ಹಂಚಿನ ಮಾಡನ್ನು ತೆಗೆದು ಶಿಲಾಮಯವಾಗಿ ಇಲ್ಲಿ ಮಾಡಿದ್ದಾರೆ. ಮತ್ತು ಯಾವ ಪ್ರಯತ್ನ, ಯಾವ ಆಸೆಯನ್ನು ಮಾಡದೆ, ಯಾವ ಉಳಿತಾಯದ ಯೋಜನೆಯನ್ನು ಕಲ್ಪನೆ ಮಾಡದೆ.